ಪೂರ್ತಿಯಾಗಿ ವಿಡಿಯೋಗಳನ್ನ ನೋಡಿದಾಗ ಮಾತ್ರ ಗೊತ್ತಾಗುತ್ತೆ ಈ ವಿಚಾರಗಳು. ಅರ್ಧಂಬರ್ಧ ನೋಡೋದು, ಸ್ಕಿಪ್ ಮಾಡಿ ನೋಡೋದು ಯಾವ ಕಾರಣಕ್ಕೂ ಮಾಡಬಾರ್ದು. ಪೂರ್ತಿಯಾಗಿ ನೋಡಿ ವಿಚಾರವನ್ನ ತಿಳ್ಕೊಳ್ಳಿ, ಅದರಂತೆ ಮಾಡಿ.
ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ರಾಹು ಗ್ರಹ ಅನ್ನೋದು ಜಾತಕದಲ್ಲಿ ತುಂಬಾ ನೀಚ ಸ್ಥಾನದಲ್ಲಿದ್ದಾಗ ವಿಚಿತ್ರವಾಗಿ ನಡ್ಕೊಳ್ತಾ ಇರ್ತಾರೆ. ಹಣಕಾಸಿನ ಸಮಸ್ಯೆ ಇರುತ್ತೆ, ತುಂಬಾ ಕೋಪಿಷ್ಠರಾಗಿರ್ತಾರೆ, ಎಲ್ಲವನ್ನ ಕಳ್ಕೊಳ್ತಾ ಇರ್ತಾರೆ, ತಲೆ ಬುಡ ಇಲ್ದಂಗೆ ಮಾತಾಡ್ತಾ ಇರ್ತಾರೆ. ಅಥವಾ ಮನೆಯಲ್ಲಿ ವಿಪರೀತ ನೆಗೆಟಿವಿಟಿ ಇರುತ್ತೆ, ನಕಾರಾತ್ಮಕವಾದ ಶಕ್ತಿಗಳನ್ನ ಅವ್ರು ಸೆಳೀತಾ ಇರ್ತಾರೆ. ಮನೆಯಲ್ಲಿರಬಹುದು, ದೇಹದಲ್ಲಿರಬಹುದು, ಅಂತಹ ಒಂದು ಶಕ್ತಿಯ ಒಂದು ಕಾಟಕ್ಕೆ ಒಳಗಾಗಿ ಇರೋದನ್ನೆಲ್ಲ ಕಳ್ಕೊಳ್ತಾ ಇರ್ತಾರೆ. ಅಂತಹ ಒಂದು ಪರಿಸ್ಥಿತಿ ಯಾರ್ದಾದ್ರೂ ಆಗಿದ್ರೆ ಅವರೆಲ್ಲರೂ ಸಹ ಏನ್ ಮಾಡ್ಕೊಳ್ಬೇಕು, ಯಾವ ರೀತಿ ಆ ನೆಗೆಟಿವಿಟಿನ ಆಚೆ ಹಾಕ್ಬೇಕು, ರಾಹುಗ್ರಹವನ್ನ ಹೇಗೆ ಉಚ್ಚ ಸ್ಥಾನಕ್ಕೆ ಏರಿಸ್ಕೊಳ್ಬಹುದು, ಇದೆಲ್ಲವೂ ನಿಜವಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇದೆಲ್ಲವೂ ಸಾಧ್ಯವಾಗುತ್ತೆ. ಒಂದು ಗ್ರಹಗಳ ಒಂದು ದೋಷದಿಂದಲೂ ಸಾಕಷ್ಟು ಸಮಸ್ಯೆಗಳು ಉಲ್ಬಣ ಆಗ್ತಾ ಇರಬಹುದು, ಅಥವಾ ಸ್ವತಃ ಸ್ವಯಂಕೃತ ಅಪರಾಧಗಳಿರ್ಬೋದು, ಅಥವಾ ಯಾವುದೋ ಒಂದು ದೋಷ ಇರ್ಬೋದು, ಕರ್ಮ ಇರ್ಬೋದು, ಶಾಪ ಇರ್ಬೋದು. ಇದೆಲ್ಲವೂ ಸಹ ಒಂದೊಂದು ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಕಷ್ಟವನ್ನ ತಂದು ಕೊಡ್ತಾ ಇರುತ್ತೆ. ಹಾಗಾದ್ರೆ ಸುಖವಾಗಿರ್ತಕ್ಕಂಥವ್ರಿಗೆ ಇದು ಯಾವ್ದು ಇಲ್ವಾ ಅಂತಂದ್ರೆ ಖಂಡಿತ ಅವ್ರಿಗೂ ಬೇರೆ ಯಾವುದೋ ಒಂದು ರೀತಿಯಲ್ಲಿ ತೊಂದರೆಗಳು ಕಾಡ್ತಾ ಇರುತ್ತೆ. ಗ್ರಹಗಳು ಯಾವಾಗ್ಲೂ ಒಂದೇ ರೀತಿನಲ್ಲಿ ಇರೋದಿಲ್ಲ, ಅದು ಸ್ಥಾನ ಪಲ್ಲಟ ಅಂತ ಹೇಳ್ತಾ ಇದ್ವಿ. ಒಂದೊಂದು ವರ್ಷದಿಂದ ಒಂದೊಂದು ವರ್ಷಕ್ಕೆ ಅದು ಬದಲಾಗ್ತಾ ಇರುತ್ತೆ. ಆದ್ರೆ ಅದನ್ನ ಸರಿ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಮಾತ್ರ ನಾವೆಲ್ಲರೂ ಯೋಚನೆ ಮಾಡ್ಬೇಕು. ಬೇಡವಾದ ಪ್ರಶ್ನೆಗಳನ್ನ ಹಾಕೊಂಡು ಕಾಲಹರಣ ಮಾಡೋದಕ್ಕಿಂತ ಏನಾದ್ರೂ ಒಂದು ಪ್ರಯತ್ನ ಮನೆಯಲ್ಲಿ ಯಾರಾದ್ರೂ ಒಬ್ಬರು ನಂಬಿಕೆ ಇರ್ತಕ್ಕಂಥವ್ರು ಮಾಡಬಹುದು. ನಂಬಿಕೆ ಇಲ್ದೇ ಇರೋರು ಸಹ ಮಾಡಿದಾಗ ಅದಕ್ಕೆ ಒಳ್ಳೇದ್ ಆಗ್ಬಿಡ್ಬೋದಲ್ವಾ. ಒಂದು ಪ್ರಯತ್ನ ಮಾಡಿ, ಸುಮ್ನೆ ಕೂತಿರೋ ಬದಲು ಒಂದು ಪ್ರಯತ್ನ ಮಾಡಿ, ಈ ರೀತಿ ಮಾಡೋದ್ರಿಂದ ಒಳ್ಳೇದಾಗುತ್ತೆ ಅಂತ ಹೇಳ್ಕೊಡ್ಬೇಕಾದ್ರೆ ಒಂದು ಕ್ಷಣ ಮನೇಲಿ ಇರ್ತಕ್ಕಂಥವ್ರು ಯಾರೋ ಮಕ್ಳಿರ್ಬೋದು, ವಯಸ್ಕರು ಇರ್ಬೋದು, ದೊಡ್ಡೋರು ಇರ್ಬೋದು, ಯಾರು ಬೇಕಾದ್ರೂ ಇದನ್ನ ಮಾಡಿ. ಸ್ತ್ರೀಯರಿರ್ಬೋದು, ಪುರುಷರಿರ್ಬೋದು, ಮನೆಯಲ್ಲಿ ಈ ತರದೊಂದು ಸಮಸ್ಯೆ ಇದೆ ಅಂತ ಅನ್ಕೊಂಡ್ರೆ ನಮ್ಮ ಮನೇಲಿ ಯಾಕೋ ದುಡ್ಡಿನ ಕಷ್ಟ ಇದೆ, ನಮ್ಮ ಮನೆಯಲ್ಲಿ ಏನೋ ಬೇಜಾರಿದೆ, ಏನೋ ಬೇಡವಾದ ಎನರ್ಜಿಗಳು ಕಾಣಿಸ್ತಾ ಇದೆ, ಅಥವಾ ತುಂಬಾ ಕಷ್ಟ ಅನ್ನಿಸ್ತಾ ಇದೆ, ಬಂದ ಹಣ ನಿಲ್ತಾ ಇಲ್ಲ, ದುಡ್ಡಿನ ಸಮಸ್ಯೆ ಸಾಕಷ್ಟು ಇದೆ, ಅದಕ್ಕೆ ಕಾರಣ ನಾವು ಜಗಳಗಳಾಡ್ತಾ ಇದೀವೋ, ನಕಾರಾತ್ಮಕವಾಗಿ ಮಾತಾಡ್ತಿದೀವೋ, ಅಥವಾ ಬಂದಿದ್ದು ಬಂದಂಗೆ ಹೋಗ್ತಾ ಇದೆಯೋ, ಅಥವಾ ಏನ್ ಬಂದ್ರು ನಿಲ್ತಾ ಇಲ್ಲ, ಈ ತರ ಎಲ್ಲ ಅನಿಸ್ತಾ ಇರುತ್ತೆ. ಮನೇಲಿ ಎಲ್ಲರಿಗೂ ಗೊತ್ತಾಗ್ತಾ ಇರುತ್ತೆ, ಎಷ್ಟೇ ಸಂಪಾದನೆ ಮಾಡಿದ್ರು ನಿಲ್ತಾ ಇಲ್ಲ ಅಂತ ಅನ್ನೋರೆಲ್ಲರೂ ಸಹ ಬಾತ್ರೂಮ್ ಅಲ್ಲಿ ಈ ಒಂದು ಕೆಲಸವನ್ನ ಮಾಡ್ಬೇಕಾಗುತ್ತೆ. ಅಂದ್ರೆ ಏನ್ ಮಾಡ್ಬೇಕು, ರಾಹುಗ್ರಹ ಕೆಟ್ಟದಾಗಿದ್ದಾಗ, ರಾಹು ದೋಷ ಇದೆ ಅಂತಂದಾಗ ಅದು ಬಾತ್ರೂಮ್ನಲ್ಲೇ ಇರ್ ಕಾಣಿಸ್ಕೊಳ್ತಕ್ಕಂಥದ್ದು. ಬಾತ್ರೂಮ್ ಅಶುದ್ಧವಾಗಿ ಯಾವತ್ತೂ ಇರಬಾರ್ದು, ಅದು ಕ್ಲೀನ್ ಆಗಿರಬೇಕು. ಅಲ್ಲಿ ಒಂದು ಬಟ್ಟಲಿನಲ್ಲಿ ಕಲ್ಲುಪ್ಪನ್ನ ಹಾಕಿ ಅಲ್ಲಿ ಇಡಬೇಕು. ಪ್ರತಿದಿನ ಅಲ್ಲದಿದ್ದರೂ ವಾರಕ್ಕೆ ಒಂದು ಸಲ ಅದನ್ನ ಬದಲಾಯಿಸ್ಬೇಕು, ಅದನ್ನ ಫ್ಲಶ್ ಮಾಡ್ಬಿಡ್ಬೇಕು, ಹೊಸ ಉಪ್ಪನ್ನ ಹಾಕಿಡಬೇಕು. ಇದೊಂದು ರೆಮಿಡಿ. ಆದ್ರೆ ಇನ್ನೊಂದು ರೆಮಿಡಿ ಅಂತಂದ್ರೆ, ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ದೂರ ಆಗುತ್ತೆ. ಯಾವ ರೀತಿ ಅಂತಂದ್ರೆ, ಈ ರೀತಿ ಒಂದು ದೀಪವನ್ನ, ಯಾವುದೇ ರೀತಿ ಈ ತರದ ಒಂದು ದೀಪವನ್ನ ತಗೊಳ್ಬಹುದು. ಅದರಲ್ಲಿ ಒಂದು ಕರ್ಪೂರವನ್ನ ಹಾಕಿ, ಒಂದು ಕರ್ಪೂರವನ್ನ, ಹಾಗೆ ಒಂದು ಏಲಕ್ಕಿಯನ್ನ ಹಾಕ್ಬೋದು, ಮತ್ತೆ ಒಂದು ಚಕ್ಕೆಯ ಒಂದು ಚಕ್ಕೆಯ ತುಂಡನ್ನ ಹಾಕಿ, ಹಾಗೆ ಒಂದು ಲವಂಗವನ್ನ ಹಾಕ್ಬೇಕು. ಇನ್ನು ಇದ್ರೆ ಒಂದು ಈ ರೀತಿ ಪಲಾವ್ ಎಲೆಯನ್ನ ಹಾಕಿ ಸುಡಬಹುದು. ನೋಡಿ, ಈ ರೀತಿ ಇದನ್ನ ಸುಡಬೇಕಾಗುತ್ತೆ. ಇದನ್ನ ಬಾತ್ರೂಮ್ ಅಲ್ಲೇ ಮಾಡ್ಬೇಕು. ಆ ಮನೆಯಲ್ಲಿರ್ತಕ್ಕಂಥ ನೋಡಿ ಈ ತರ ಶಬ್ದನೂ ಬರುತ್ತೆ ಚಟಪಟ ಅಂತ. ಈ ರೀತಿ ಪೂರ್ತಿ ಬಾತ್ರೂಮ್ ಅಲ್ಲೇ ಇಟ್ಕೊಂಡು ಅದು ಬಾತ್ರೂಮ್ ನಲ್ಲಿ ಪೂರ್ತಿಯಾಗಿ ಇದು ಸುಟ್ಟೋಗ್ಬೇಕು. ಇದರ ಬೂದಿ ಅಲ್ಲೇ ಉಳ್ಕೊಳ್ಬೇಕು. ಇದು ಪೂರ್ತಿ ಸುಟ್ಟು ಬೂದಿ ಅಲ್ಲೇ ಉಳ್ಕೊಂಡ್ಮೇಲೆ ಇದನ್ನ ಬೆಳಗ್ಗಿನ ಸಮಯದಲ್ಲಿ ನೀರಲ್ಲಿ ಅಂದ್ರೆ ಫ್ಲಶ್ ಮಾಡಿಬಿಡ್ಬೇಕು, ಅಥವಾ ನೀರು ಹಾಕಿ ಇದನ್ನ ತೊಳೆದಿಡಬೇಕಾಗುತ್ತೆ. ಅಲ್ಲಿ ರಾಹು ದೋಷ ಏನಾದ್ರೂ ಇದ್ರೆ ಆ ದೋಷ ಎಲ್ಲವೂ ಸಹ ನಿವಾರಣೆ ಆಗುತ್ತೆ. ದುಡ್ಡಿನ ಒಂದು ಸಮಸ್ಯೆ ಇರ್ತಕ್ಕಂಥವ್ರು, ಜಾತಕದಲ್ಲಿ ರಾಹು ದೋಷ ಇರ್ತಕ್ಕಂಥವ್ರು, ಮನೆಯಲ್ಲಿ ನಕಾರಾತ್ಮಕವಾದ ಶಕ್ತಿಗಳಿದಾವೆ ಅಂತ ಅನ್ಕೊಳ್ಳೋರೆಲ್ಲರೂ ಸಹ ಈ ರೀತಿ ಬಾತ್ರೂಮ್ ಅಲ್ಲಿ ಮಾಡ್ಬೋದು. ಇದನ್ನ ಯಾವುದೇ ದಿನದಲ್ಲಿ ಮಾಡ್ಬೋದು. ಶುಕ್ರವಾರದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೇದು. ಸಂಜೆ ಸಮಯದಲ್ಲಿ ಇದನ್ನ ಮಾಡ್ಬೇಕು. ಯಾರು ಬೇಕಾದ್ರೂ ಮಾಡ್ಬೋದು. ಒಟ್ಟಿನಲ್ಲಿ ಈ ವಸ್ತುಗಳನ್ನು ಹಾಕಿ ಇದನ್ನ ಮಾಡೋದ್ರಿಂದ ಇರ್ತಕ್ಕಂಥ ಸಮಸ್ಯೆ ಎಲ್ಲವೂ ಸಹ ನಿವಾರಣೆ ಆಗುತ್ತೆ. ನಿಮಗೆ ಗೊತ್ತಾಗುತ್ತೆ ಆ ಸಮಸ್ಯೆಗಳು ಹೇಗೆ ದೂರ ಆಗ್ತಾ ಇದೆ, ಹೇಗೆ ಪಾಸಿಟಿವ್ ಎನರ್ಜಿ ಬರ್ತಾ ಇದೆ, ದೇಹಕ್ಕಾಗ್ಲಿ ಮನಸ್ಸಿಗಾಗ್ಲಿ ಮನೆಗಾಗ್ಲಿ ಯಾವ ರೀತಿಯ ಒಂದು ಉಪಯೋಗ ಆಗ್ತಾ ಇದೆ, ಯಾವ ರೀತಿ ಬದಲಾವಣೆ ಬರ್ತಾ ಇದೆ ಅಂತ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಮಿಸ್ ಮಾಡದೆ ಇದನ್ನ ಮಾಡ್ಕೊಂಡು ನೋಡಿ. ಇದಕ್ಕೆ ಯಾವುದೇ ರೀತಿಯ ದುಡ್ಡು ಖರ್ಚಾಗೋದಿಲ್ಲ. ಒಂದು ನಿಮಿಷದಲ್ಲಿ ಈ ಕೆಲಸವನ್ನ ಮಾಡಬಹುದು. ಇಂತಹ ಒಂದು ಉತ್ತಮವಾದ ಮಾಹಿತಿಯನ್ನ ತಗೊಳ್ಳಿ. ತಗೊಂಡುವಾಗ ಇನ್ನೊಂದು ಕೆಟ್ಟ ಆಲೋಚನೆ ಇಲ್ಲದೆ, ಸಂಶಯವಿಲ್ಲದೆ, ಸಮಯ ಸಿಕ್ಕಿದಾಗ್ಲೆಲ್ಲ ಅಥವಾ ವಾರಕ್ಕೊಂದು ದಿವಸನಾದ್ರೂ ಇದನ್ನ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಎಲ್ಲರೂ ಸಹ ಉತ್ತಮವಾದ ಜೀವನವನ್ನು ಮಾಡಲಿ ಅನ್ನೋ ಉದ್ದೇಶದಿಂದ ಹೇಳ್ತಾ ಇರ್ತಕ್ಕಂಥದ್ದು. ಅಷ್ಟು ಅದ್ಭುತವಾದ ಪರಿಹಾರ ಇದಾಗಿರುತ್ತೆ. ಯಾವುದೇ ರೀತಿಯ ಖರ್ಚಿಲ್ಲದಂತೆ ಮಾಡ್ತಕ್ಕಂಥದ್ದು. ಎಷ್ಟೋ ಜನ ನಮ್ಗೆ ನಮ್ಮ ಸಾಕಷ್ಟು ವಿಡಿಯೋಗಳನ್ನ ನೋಡಿ ಅಥವಾ ನಮ್ಮ ಹತ್ರ ಬರ್ತಕ್ಕಂಥ ಕ್ಲೈಂಟ್ಸು ಇಂತಹ ಒಂದು ಮಾಹಿತಿಯನ್ನ ತಗೊಂಡು ಅವ್ರು ಮಾಡಿದಾಗ, ಇದನ್ನೆಲ್ಲವನ್ನ ಮಾಡಿ ಒಳ್ಳೇದನ್ನ ಪಡ್ಕೊಂಡಾಗ ಅವರ ಅನುಭವಗಳನ್ನ ಕೇಳಿ ಇನ್ನಷ್ಟು ಹೇಳ್ಬೇಕು ಇನ್ನಷ್ಟು ಹೇಳ್ಬೇಕು ಅನ್ನೋ ಉದ್ದೇಶದಿಂದ, ಅಥವಾ ನಮ್ಮ ತರಗತಿಗಳನ್ನ ತಗೊಂಡು ಅದರಲ್ಲೂ ಸಹ ಉತ್ತಮ ಫಲಿತಾಂಶವನ್ನ ಪಡ್ಕೊಂಡು ಸಾಕಷ್ಟು ಕೃತಜ್ಞತೆಗಳನ್ನ ಅವರು ಹೇಳುವಾಗ ಇದನ್ನ ಇನ್ನಷ್ಟು ಹೇಳ್ಬೇಕು, ಇನ್ನಷ್ಟು ಜನಕ್ಕೆ ಇದು ಉಪಯೋಗಕ್ಕೆ ಬರಬೇಕು ಅನ್ನೋ ಉದ್ದೇಶದಿಂದ ಹೇಳ್ತಾ ಇರ್ತಕ್ಕಂಥದ್ದು. ಪ್ರತಿಯೊಬ್ಬರು ಅವರದೇ ಆದ ಸಮಸ್ಯೆ ಇರುತ್ತೆ, ಹಾಗೆ ಆ ಸಮಸ್ಯೆಗಳಿಗೆ ಅದರದ್ದೇ ಆದ ಪರಿಹಾರಗಳು ಇರುತ್ತೆ. ಒಂದು ಕಷ್ಟ ಇದೆ, ಒಂದು ಸಮಸ್ಯೆ ಇದೆ ಅಂದ್ರೆ ಪರಿಹಾರವೂ ಇರುತ್ತೆ, ಇಲ್ಲ ಅಂತ ಹೇಳಕ್ಕಾಗೋದಿಲ್ಲ. ಆದ್ರೆ ಅದನ್ನು ಮಾಡುವ ನಿಟ್ಟಿನಲ್ಲಿ ನಮ್ಮ ಒಂದು ಪ್ರಯತ್ನ ಇರಬೇಕು, ಅದನ್ನು ನಂಬುವಂತಹ ಮನಸ್ಸು ನಮ್ಮದಾಗಿರ್ಬೇಕು.